ಕುಮಟಾ-ಶಿರಸಿ ರಾಷ್ಟ್ರೀಯ ಹೆದ್ದಾರಿಯ ಅರೆಬರೆ ಕಾಮಗಾರಿ ಹಾಗೂ ಬಸ್ ಸಂಚಾರ ಸ್ಥಗಿತಗೊಳಿಸಿರುವುದನ್ನು ವಿರೋಧಿಸಿ ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಕಾರ ಅವರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳು ಕತ್ಕಾಲ್ ಬಳಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದವು.
ಕುಮಟಾ-ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಕತಗಲ್ ಬಳಿ ಸೇರಿದ ನೂರಾರು ಪ್ರತಿಭಟನಾಕಾರರು ಗುತ್ತಿಗೆ ಪಡೆದ ಆರ್ಎನ್ಎಸ್ ಕಂಪನಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ಹೊರಹಾಕಿದರು. ಸಾಗರಮಾಲಾ ಯೋಜನೆಯಡಿ ಕೈಗೆತ್ತಿಕೊಂಡಿರುವ ಈ ಹೆದ್ದಾರಿ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದೆ. ಕಂಪನಿಯು ಜಿಲ್ಲಾಡಳಿತದ ಯಾವ ಅನುಮತಿಯನ್ನ ಪಡೆಯದೆ ಹೆದ್ದಾರಿ ಬಂದ್ ಮಾಡಿಕೊಂಡು ಕೂತಿದೆ. ಇತ್ತ ಕಾಮಗಾರಿಯನ್ನು ಪೂರ್ಣಗೊಳಿಸದೆ ಕೆಎಸ್ಆರ್ಟಿಸಿ ಬಸ್ ಸಂಚಾರವನ್ನು ಆರಂಭಿಸದೆ ಜಿಲ್ಲೆಯ ಜನರ ಸಂಚಾರಕ್ಕೆ ತೊಂದರೆ ನೀಡುತ್ತಿದೆ. ಕೊಟ್ಟ ಮಾತಿನಂತೆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಹೀಗಾಗಿ ಬಸ್ ಸಂಚಾರವನ್ನು ಕೂಡಲೇ ಆರಂಭಿಸಬೇಕು. ಇಲ್ಲವೇ ಹೆದ್ದಾರಿಯಲ್ಲಿ ಓಡಾಡುವ ಎಲ್ಲಾ ವಾಹನಗಳಿಗೂ ನಿರ್ಬಂಧ ಹೇರಬೇಕು. ಅಲ್ಲಿಯವರೆಗೆ ಹೋರಾಟ ಕೈಬಿಡುವುದಿಲ್ಲ ಎಂದು ಹೆದ್ದಾರಿ ತಡೆದ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು. ಸ್ಥಳಕ್ಕಾಗಮಿಸಿದ ಕುಮಟಾ ಪಿಐ ಯೋಗೇಶ್ ಅವರು ಪ್ರತಿಭಟನಾಕಾರರ ಸಮಸ್ಯೆಯನ್ನು ಆಲಿಸಿದರು. ರಸ್ತೆ ತಡೆ ನಡೆಸುವುದು ಸೂಕ್ತವಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ, ಸಮಸ್ಯೆಯನ್ನು ಬಗೆಹರಿಸೋಣ ಎಂದು ಪ್ರತಿಭಟನಾಕಾರರ ಮನವೊಲಿಸಲು ಪ್ರಯತ್ನಿಸಿದರು. ಪ್ರಯೋಜನವಾಗದ ಕಾರಣ ಕಂಪನಿ ಅಧಿಕಾರಿಗಳು ಮತ್ತು ಸಹಾಯಕ ಆಯುಕ್ತರು ಸ್ಥಳಕ್ಕಾಗಮಿಸುವಂತೆ ಪಟ್ಟು ಹಿಡಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಮತ್ತು ಪ್ರತಿಭಟನಾಕಾರರ ನಡುವೆ ತೀವ್ರ ಮಾತಿನ ಚಕಮಕಿ ನಡೆಯಿತು.
ಹತ್ತು ತಿಂಗಳಿಂದ ನಾವು ಹೋರಾಟ ಮಾಡಿದ್ದೇವೆ. ನಿಮ್ಮ ಇಲಾಖೆ ನಾವು ವಿರುದ್ಧ ಯಾವತ್ತೂ ಮಾಡಲಿಲ್ಲ. ಯಾವತ್ತು ಇವತ್ತು ಆರ್ ಎನ್ ಎಸ್ ಕಂಪನಿಯವರು
ಶ್ರೀಕುಮಾರ್ ಬಸ್ ಎಲ್ಲ ಬಿಡ್ತಾ ಇದ್ರಲ್ರಿ.
ಇವ್ರು ಮಾತ್ರ ಬೇಕಾಬಿಟ್ಟಿ ಮಾಡ್ತಾರೆ. ಆರ್ ಎನ್ ಎಸ್ ಕಂಪನಿಯವರು ಏನು ಗುತ್ತಿಗೆ ತಗೊಂಡಿದ್ದಾರೆ?
ಸುಳ್ಳು ಹೇಳುವ ಆರ್ ಎಂ ಎಸ್ ಕಂಪನಿಗೆ
ರಸ್ತೆನ ಧಿಕ್ಕಾರ, ಧಿಕ್ಕಾರ,
ಸುಳ್ಳು ಹೇಳಿ ಜನತೆಗೆ ಮೋಸ ಮಾಡುವ ಆರ್ ಎನ್ ಶೆಟ್ಟಿ ಕಂಪನಿಗೆ
ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
As present D C Lakshmi ಪ್ರಿಯಾದ letter ನನಗೆ ಪ್ರೊಡ್ಯೂಸ್ ಮಾಡ್ಕೊಡ್ಬೇಕು ಸಾಹೇಬ್ರೆ, ನನಗೆ ಪ್ರೊಡ್ಯೂಸ್ ಮಾಡ್ಕೊಡ್ಬೇಕು, ಈಗಲೇ ಪ್ರೊಡ್ಯೂಸ್ ಮಾಡ್ಕೊಡ್ಬೇಕು. ಆಮೇಲೆ ನೀವು ಸಿರ್ಸಿ ಕುಮಟಾ ರಸ್ತೆಯನ್ನು ಬಂದ್ ಮಾಡಿದ್ರಿ ಅಂತ ಹೇಳಿದ್ರಿ. ಇವತ್ತು ಸಾಕಷ್ಟು ಜನ ಒಂದು ವರ್ಷದಿಂದ ನೋಡಿ
ಅಲ್ಲ, ಕುಮಟಾ ಶಿರಸಿ ಲೋಕಲ್ ಕೊಡ್ಲಿ.
ಇದೆಲ್ಲ ಇದೆಲ್ಲ K S R T C bus ಸಾಹೇಬ್ರೆ, ದಯವಿಟ್ಟು ಹಿಡ್ದಿನ ಕಾಯೋದಲ್ಲ ಅವ್ರು. ಇನ್ನು ಒಂದು ವರ್ಷ ನಾವು ಹೋರಾಟ ಮಾಡ್ಬೇಕಂತ ಮತ್ತೆ
ನಮ್ಮ ಕುಮಟಾ ಶಿರಸಿ ನಾಳೆಗೆ ಬೇಕು. ಶ್ರೀಕುಮಾರ್ ಬಸ್ ಕಂಟಿನ್ಯೂ ಓಡಾಡ್ತದೆ.
ನಾಳೆಯಿಂದನೇ ಬಿಡಿಸಿ.
ಕಾಲೇಜ್ ಮಕ್ಕಳೆಲ್ಲ ಎಷ್ಟು ಒದ್ದಾಡ್ತಾವ್ರೆ ಗೊತ್ತದೆ?
ಸಿರ್ಸಿ ಕುಮಟಾ ಒಂದು ರಸ್ತೆ ಬಿಡಿಸ್ಬೇಕು
ಸ್ಕೂಲ್ ಮಕ್ಕಳೆಲ್ಲ ಒದ್ದಾಡ್ತಾವ್ರೆ.
ಸರ್. ನಾಳೆ ನೀವು ಮನ್ಸು ಮಾಡ್ರೆ ಆಗ್ತದೆ. ಬರ್ರಿ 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 ಬರ್ರಿ.
ಇದ್ದು ಡಿಸೆಂಬರ್ ಯಾವ ಡಿಸೆಂಬರ್? ಲಾಸ್ಟ್ ಡಿಸೆಂಬರ್. ಇದು ಯಾವುದು? ಅಂದ್ರೆ ಲಾ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಡಿಸೆಂಬರ್ ಒಳಗೆ ಮುಗಿಬೇಕು, ಹೌದಾ? ಕರೆಕ್ಟ್ ಅಲ್ವಾ? ಇದು ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್, ಈಗ ನಾವು ಇಪ್ಪತ್ತು ಡಿಸೆಂಬರ್ ಇದ್ದೇವೆ ಅಲ್ವಾ? ಅದಕ್ಕೆ ನಿಮ್ ಕಂಟಿನ್ಯೂ ಅಲ್ಲಲ್ಲ, ಒಂದ್ ನಿಮಿಷ, ನಿಮ್ಗೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅಲ್ಲಲ್ಲ, ನಾ ಹೇಳ್ತೇನೆ ಕೇಳಿ, ನಾ ಹೇಳೋದು ಕೇಳ್ತೇನೆ ಕೇಳ್ಕೊಳ್ಳಿ. ಒಂದು ವರ್ಷಗಟ್ಲೆ ಒಂದು ವರ್ಷಗಟ್ಲೆ ವಿಳಂಬ ಆಗ್ಲಿಕ್ಕೆ ಕಾರಣ ಏನು?
ಆಮೇಲೆ ಇಲ್ಲೆಲ್ಲ ಧೂಳು ತಿಂತಿದ್ದಾರೆ. ಈ ಕೂಡಲೇ ನಮ್ಗಲ್ಲಿ ಅಲ್ಲಿ ನೀವು ಘಟ್ಟದ ಮೇಲೆ ಮಾಡ್ಬೇಕಾಗಿಲ್ಲಾಗಿತ್ತು ರಸ್ತೆ, ಘಟ್ಟದ ಕೆಳಗ್ ಮಾಡ್ಬೇಕಿತ್ತು. ಘಟ್ಟದ ಮೇಲೆ ಏನ್ರಿ ಅವಶ್ಯಕತೆ ಇತ್ತು ಅಲ್ಲಿ? ಎಲ್ಲಿ ಎಲ್ಲಿ ಘಟ್ಟದಲ್ಲಿ ಏನಿದೆ? ಇಲ್ಲಿ ಧೂಳು ತಿಂದ ಆ ಶಾಲೆ ಮಕ್ಕಳು ಹೇಳ್ತಾರೆ, ಹೋಗಿ ಕೇಳ್ಕೊ ಬರ್ರಿ, ಪುಟಾಣಿ ಮಕ್ಕಳು ಹೇಳ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್, ನ್ಯಾಯವಾದಿ ವಿಕ್ರಮ್ ನಾಯ್ಕ್, ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯ್ಕ್, ಕರವೇ ಸ್ವಾಭಿಮಾನಿ ಬಣ ರಾಜ್ಯ ಜಿಲ್ಲಾಧ್ಯಕ್ಷರಾದ ರಾಜು ಮಾಸ್ತಿಹಳ್ಳ, ಶಿವರಾಮ ಹರಿಕಂತ್ರ, ಜಿಜಿ ಹೆಗಡೆ ಅಂತರವಳ್ಳಿ, ದಿವ್ಗಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಕೃಷ್ಣೇಗೌಡ ಮಾತನಾಡಿ, ಕುಮಟಾ ಶಿರಸಿ ಹೆದ್ದಾರಿ ಬಂದ್ ಮಾಡಲು ಆರ್ಎನ್ಎಸ್ ಕಂಪನಿಗೆ ಅಧಿಕಾರ ಕೊಟ್ಟವರು ಯಾರು? ಜಿಲ್ಲಾಡಳಿತದ ಯಾವ ಪರವಾನಗಿ ಇಲ್ಲದೆ ಹೆದ್ದಾರಿ ಬಂದ್ ಮಾಡಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಮಾಡುತ್ತಿರುವ ಗುತ್ತಿಗೆ ಪಡೆದ ಆರ್ಎನ್ಎಸ್ ಕಂಪನಿ ವಿರುದ್ಧ ಮೊದಲು ಪ್ರಕರಣ ದಾಖಲಿಸಿ. ಬೇಕಷ್ಟು ಖಾಸಗಿ ಬಸ್ಗಳು, ಟಿಪ್ಪರ್ಗಳು, ಮರಳು ತುಂಬಿದ ಲಾರಿಗಳು ಯಾವ ಅಡೆತಡೆ ಇಲ್ಲದೆ ಈ ಹೆದ್ದಾರಿಯಲ್ಲಿ ಸಂಚರಿಸುತ್ತಿವೆ. ಅವುಗಳಿಗೆ ಯಾವ ಅಡೆತಡೆ ಇಲ್ಲವೇ? ಸರ್ಕಾರಿ ಬಸ್ಗಳಿಗೆ ಮಾತ್ರ ಹೊಸ ಕಾನೂನು ರೂಪಿಸಿ ಜನರ ಜೀವ ಹಿಂಡುತ್ತಿದ್ದೀರಿ. ಮಳೆಗಾಲ ಮುಗಿದು ತಿಂಗಳಾದರೂ ಕಾಮಗಾರಿಗೆ ವೇಗ ನೀಡುತ್ತಿಲ್ಲ. ಇದರಿಂದ ರಸ್ತೆ ಕಾಮಗಾರಿ ನಿಗದಿತ ಸಮಯದೊಳಗೆ ಪೂರ್ಣಗೊಳ್ಳುವ ಸಾಧ್ಯತೆ ಕ್ಷೀಣಿಸಿದೆ. ಹದಿನೆಂಟು ತಿಂಗಳೊಳಗಾಗಿ ಹೆದ್ದಾರಿ ಕಾಮಗಾರಿ ಪೂರ್ಣಗೊಳಿಸಿ ಸಂಚಾರಕ್ಕೆ ಮುಕ್ತಗೊಳಿಸುತ್ತೇವೆ ಎಂದು ಸುಳ್ಳು ಭರವಸೆ ನೀಡಿದ್ದು ಬಿಟ್ಟರೆ ಮತ್ ಮಾಡಿದ್ದೇನಿದೆ? ಮಲೆನಾಡು ಹಾಗೂ ವಿವಿಧ ಭಾಗಗಳಿಂದ ಮಂಗಳೂರು, ಉಡುಪಿ ಖಾಸಗಿ ಆಸ್ಪತ್ರೆಗೆ ತುರ್ತು ಚಿಕಿತ್ಸೆ ಪಡೆಯುವ ಸಾಕಷ್ಟು ಜನರು ಮಾರ್ಗ ಮಧ್ಯೆ ಸಾವಿಗೀಡಾಗುತ್ತಿದ್ದಾರೆ. ಹಾಗಾಗಿ ಮುಂಬರುವ ಶಿರಸಿ ಜಾತ್ರೆಯೊಳಗಾಗಿ ಕಾಮಗಾರಿ ಪೂರ್ಣಗೊಳಿಸಿ ಸಂಚಾರಕ್ಕೆ ಮುಕ್ತಗೊಳಿಸಬೇಕು. ಸದ್ಯ ಮಣಿಪಾಲ್ ಮತ್ತು ಲೋಕಲ್ ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು. ಇಲ್ಲವಾದರೆ ಉಗ್ರ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದರು.
ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯಾದಂಥ ಶಿರಸಿ ಕುಮಟಾ ರಸ್ತೆಯನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಂದು ಆರ್ ಎನ್ ಎಸ್ ಕಂಪನಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಗುತ್ತಿಗೆ ಕೊಡ್ತು. ಆ ಗುತ್ತಿಗೆಯಲ್ಲಿ ಹದಿನೆಂಟು ತಿಂಗಳಕ್ಕೆ ನಾವು ಈ ಒಂದು ಕಾಮಗಾರಿಯನ್ನು ಮುಗಿಸ್ಕೊಡ್ತೇವೆ ಅಂತೇಳಿ ಆರ್ ಎನ್ ಎಸ್ ಕಂಪನಿ ಜಿಲ್ಲಾಡಳಿತಕ್ಕೆ ಒಪ್ಪಿಗೆ ನೀಡಿತ್ತು. ಆದರೆ ಇವತ್ತು ಎರಡು ಸಾವಿರದ ಇಪ್ಪತ್ತೈದಾದ್ರೂ ಶೇಕಡ ಅರವತ್ತು ಪರ್ಸೆಂಟರಷ್ಟು ಕಾಮಗಾರಿಯನ್ನು ಮಾಡದೆ ಇವತ್ತು ಸಾಕಷ್ಟು ಈ ಒಂದು ರಸ್ತೆಯಲ್ಲಿ ಜಿಲ್ಲೆ ಹಾಗೂ ಅಂತಾರಾಜ್ಯ ಮಟ್ಟಕ್ಕೆ ಸಂಪರ್ಕವನ್ನು ಹೊಂದಂಥ ಜಿಲ್ಲೆ ಎಷ್ಟು ನಿಷ್ಕಾಳಜಿ ಅಂತಂದರೆ, ಕಳೆದ ಬಾರಿ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದೇ ಗುತ್ತಿಗೆ ಪಡೆದ ಆರ್ ಎನ್ ಎಸ್ ಕಂಪನಿಯವರು ನಾವು ಆರು ತಿಂಗಳ ಬಂದ್ ಮಾಡಿಕೊಡಿ, ಅಂದರೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯನ್ನು ಸಂಪೂರ್ಣ ಬಂದ್ ಮಾಡಿಕೊಡಿ, ನಾವು ಈ ಒಂದು ರಸ್ತೆಯನ್ನು ಸಂಪೂರ್ಣ ಮುಕ್ತ ಮಾಡಿಕೊಡ್ತೇವೆ ಅಂತೇಳಿ ಜಿಲ್ಲಾಡಳಿತಕ್ಕೆ ಹೇಳಿ ಬಂದ್ ಮಾಡಿಸ್ಕೊಡ್ತು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಜಿಲ್ಲಾಡಳಿತದಿಂದ ಸಂಪೂರ್ಣ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ತು. ಇದು ಯಾವುದೇ ರೀತಿಯ ಅಧಿಕೃತ ಆದೇಶ ಇಲ್ಲದೆ ಬಂದ್ ಮಾಡಿದಂಥ ಕಂಪನಿ ಇದು. ರಾಷ್ಟ್ರೀಯ ಹೆದ್ದಾರಿಯ ಯಾವುದೇ ಒಂದು ಆದೇಶ ಇಲ್ಲ, ಜಿಲ್ಲಾಡಳಿತದ ಆದೇಶ ಇಲ್ಲದೆ ಸಂಪೂರ್ಣ ಬಂದ್ ಮಾಡ್ತು. ಆದರೆ ಬಂದ್ ಮಾಡ ಆರು ತಿಂಗಳಲ್ಲಿ ಸಹ ಕಾಮಗಾರಿಯನ್ನು ಮಾಡಲಿಲ್ಲ. ಈ ಒಂದು ರಸ್ತೆಯಲ್ಲಿ ಇವತ್ತು ಸಾಕಷ್ಟು ದಿನನಿತ್ಯ ಮುನ್ನೂರೈವತ್ತಕ್ಕೂ ಹೆಚ್ಚು ಬಸ್ಗಳು ನಡೀತಾ ಇತ್ತು. ದಿನನಿತ್ಯ ಆಸ್ಪತ್ರೆ, ಶಿಕ್ಷಣ, ಉದ್ಯೋಗಕ್ಕೆಲ್ಲ ತಿರುಗಾಡ್ತಿದ್ರು. ಎಷ್ಟು ಕಷ್ಟ ಆಗ್ಬೋದು ಮುಂದಿನ ದಿನಗಳಲ್ಲಿ ಅಂತಂದ್ರೆ ಈ ಮುನ್ನೂರೈವತ್ತು ಬಸ್ಸನ್ನು ಈ ರಸ್ತೆಯಲ್ಲಿ ತರುವುದೇ ಕಷ್ಟ. ಅಂತ ಪರಿಸ್ಥಿತಿ ಸಂಪೂರ್ಣ K S R T C ಬಸ್ಸನ್ನ ಈ ಒಂದು ಆರ್ ಎನ್ ಎಸ್ ಕಂಪನಿಗೆ ಗುತ್ತಿಗೆ.
ಇಲ್ಲಿ ಲೋಕಲ್ ಅಂದ್ರೆ ಹೊನ್ನಾವರ ಅಥವಾ ಕುಮಟಾ, ಉತ್ತರ ಕನ್ನಡ ಉತ್ತರ ಕನ್ನಡ ಜಿಲ್ಲೆಯ ಸಮಸ್ಯೆಯನ್ನು ಕೇಳಿದ್ರೆ ನಮ್ಮಲ್ಲಿ ಹೋರಾಟದ ಮನೋಭಾವ ಇಲ್ಲ. ಇದೇ ಇದೇ ತಾವು ತಿಳ್ಕೊಳ್ಳಿ, ಇದೇ ರಸ್ತೆ ಸೌತ್ ಕೆನರಾದಲ್ಲಿ ಇದ್ರೆ, ದಕ್ಷಿಣ ಕನ್ನಡದಲ್ಲಿ ಇದ್ರೆ ಆರು ತಿಂಗಳೊಳಗೆ ಕ್ಲೋಸ್ ಮಾಡ್ತಿದ್ರು. ಒಂದಾನವರೆ ಅವ್ರ ಕೆಲಸ ಮುಗಿತಿದ್ರೆ ರಸ್ತೆನೇ ಬಂದ್ ಮಾಡ್ತಿದ್ರು. ಆದ್ರೆ ನಮ್ಮಲ್ಲಿ ಹೋರಾ ಹೋರಾಟದ ಮನೋಭಾವ ಇಲ್ಲ. ಅದನ್ನ ಈ ಅಧಿಕಾರಿಗಳು ಅದನ್ನ ತಿಳ್ಕೊಂಡಾರೆ, ಏನೂ ಆಗುದಿಲ್ಲ, ನಾವು ಹೆಂಗೋ ಇಲ್ಲಿ ಜನ ಏನು ಮಾಡುದಿಲ್ಲ, ಶಾಂತಪ್ರಿಯರು ಏನೂ ಮಾಡುದಿಲ್ಲ ಅನ್ನುವ ಮನೋಭಾವದಿಂದ ಈ ರೀತಿ ಆಗ್ತಾ ಇದೆ. ಒಂದು ಸರ್ಕಾರ ಹದಿನೆಂಟು ಹದಿನೆಂಟು ತಿಂಗಳ, ಈಗ ಭಾಸ್ಕರ್ ಭಟ್ರು ಹೇಳಿದ್ರು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು, ಹದಿನೆಂಟು ತಿಂಗಳೊಳಗೆ ಮುಗಿಸ್ಬೇಕು ಅಂತ ಇತ್ತು. ಅದನ್ನ ಇಪ್ಪತ್ತೈದಾದ್ರೂ ಮುಗಿಯುವುದಿಲ್ಲ, ಇಪ್ಪತ್ತೈದಲ್ಲ ಮೂವತ್ತಾದ್ರೂ ಮುಗಿಯುವುದಿಲ್ಲ. ನಾವು ಹಿಂಗೆ ಇಲ್ಲಿ ಸಮ ಸುಮ್ಮನೆ ಜನ ಕೂತ್ರೆ ರಸ್ತೆನೂ ಬಂದಾಗ್ತದೆ ಮತ್ತು ಕೆಲಸ ಮಾಡೋದೇ ಇಲ್ಲ. ಅವ್ರಿಗೆ ಏನೋ ಪ್ರಾಬ್ಲಮ್, ಏನು ಅನುಕೂಲ ಅಂತ ಕೇಳಿದ್ರೆ ಮುಂದಿನ ವರ್ಷ ಮಾಡಿದ್ರೆ ಅವ್ರಿಗೆ ಬಜೆಟ್ ಅಲ್ಲ, ಬಜೆಟ್ ಅಲ್ಲ, ಇದ್ರ ಜಾಸ್ತಿ ಸಿಗ್ತದೆ, ವ್ಯಾಲ್ಯೂಷನ್ ಜಾಸ್ತಿ ಸಿಗ್ತದೆ, ಕಂಟಿನ್ಯೂ ಆಗ್ತಾ ಹೋಗ್ತದೆ ಕೆಲಸ. ಅವ್ರ ಅವ್ರ ಮಷಿನರಿ ಇಲ್ಲೇ ಇರ್ತದೆ, ಆರಾಮ್ ಇರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ, ದುಡ್ಡು ಹಣ ಬರ್ತಾ ಇರ್ತದೆ. ಹಾಗಾಗಿ ಯಾರು ಇದು ಮಾಡೋದಿಲ್ಲ. ಇನ್ನು ನಂದನ್ ಅಂತ ಹೇಳಿದ್ರೆ ಈಗ ನಾವು ಇಲ್ಲಿ ಜನ ಸೇರಿದ್ದೇವೆ ನೋಡ್ಬೋದು, ಈಗ ಇಷ್ಟೆಲ್ಲ ಅವರು ಮೂರ್ನಾಲ್ಕು ದಿವಸ ಆಯ್ತು ಎಲ್ಲ ಹೇಳಿದ್ದಾರೆ. ಆದ್ರೆ ಇದು ಸ್ವಲ್ಪ ಜನ ಇದ್ದಾರೆ, ಇನ್ನು ಬರ್ತಾ ಇದ್ದಾರೆ, ಬರ್ಬೋದು, ಇದು ಸಾಕಾಗುದಿಲ್ಲ. ಇನ್ ಮತ್ತೆ ಇಲ್ಲಿ ಸರ್ಕಾರಕ್ಕೆ ಏನು ಕೇಳಿದ್ರೆ ನಾವು ಸಾವಿರ ಅಲ್ಲ ಐದು ಸಾವಿರ ಜನ ಸೇರಿದ್ರು ಏನು ಮಾಡುದಿಲ್ಲ. ಒಂದಿನ ಹೋರಾಟ ಮಾಡ್ತೇವೆ, ಅವ್ರಿಗೆ ಗೊತ್ತದೆ, ಒಂದಿನ ಹೋರಾಟ ಮಾಡ್ತೇವೆ ಬಿಡ್ತೇವೆ ಅಂತ. ಅದಕ್ಕಲ್ಲ, ಅದಕ್ಕೆ ಕಾನೂನು ಹೋರಾಟ ಮಾಡಬೇಕು. ಹದಿನೈದು ದಿವಸ ಒಳಗೆ ನೀವು ಇಲ್ಲಿ ಸರಿ ಮಾಡಿದಿರ ಅಂತ ಹೇಳಿದ್ರೆ ಹದಿನೈದು ದಿವಸ ಒಳಗೆ ನಾವು ಆರ್ ಎನ್ ಎಸ್ ಕಂಪನಿ ಮತ್ತೆ ಸರ್ಕಾರದ ವಿರುದ್ಧ ಧಾರವಾಡ ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಪಿಟಿಷನ್ ನಾನೇ ಫೈಲ್ ಮಾಡ್ತೇನೆ ನನ್ನ ಹೆಸರಲ್ಲಿ. ಇದೇ ಯಾರು ಇದು ಮಾಡೋದಿಲ್ಲ, ರಿಟ್ ಫೈಲ್ ಫೈಲ್ ಮಾಡ್ತೇನೆ. ಮತ್ತೆ ಮತ್ತೆ ಸಮಸ್ಯೆ ಏನು ಕೇಳಿದ್ರೆ ಮುಂದೆ ಬರ್ತಾ ಇರೋದು ಮಾರಿ ಜಾತ್ರೆ ಫೆಬ್ರವರಿಲಿ, ಅಲ್ಲಿ ಒಳಗೆ ಇದು ಮುಗಿಲ್ಲ ಅಂತ ಹೇಳಿದ್ರೆ ಎಲ್ಲ ಇಲ್ಲಿ ಬರುವಂತ ನಮ್ಮ ಜನಕ್ಕೆ ಇಲ್ಲಿ ಅಂಗಡಿಗಳಿದ್ದಾವೆ, ವ್ಯಾಪಾರ ಮಾಡ್ತಿದ್ರು, ಜೀವನ ಕಷ್ಟ ಇದೆ. ಇಲ್ಲಿ ಗಾಡಿ ತಿರುಗಾಡಲಿ ಅಂದ್ರೆ ಎಲ್ಲ ಅಂಗಡಿ ಬಂದ್ ಮಾಡೋದೆ, ವ್ಯಾಪಾರ ಆಗುದಿಲ್ಲ. ಹಂಗಾಗಿ ಹದಿನೈದು ದಿವಸ ಮಾರಿಕಾಂಬ ಜಾತ್ರೆ ಬರ್ತದೆ, ಎಲ್ಲರಿಗೂ ಉದ್ಯೋಗ ಆಗ್ತದೆ. ಅದನ್ನ ಹಾಗಾಗಿ ಫೆಬ್ರವರಿ ಈಗ ಏನು ನಾವು ಹೋರಾಟ ಮಾಡಿದ್ದೇವೆ, ಎರಡು ತಿಂಗಳೊಳಗೆ ಕಾಮಗಾರಿ ಬಂದ್ ಮಾಡಬೇಕು. ಅದಕ್ಕೆ ಅಧಿಕಾರಿಗಳು ಆರ್ ಎನ್ ಎಸ್ ಕಂಪನಿಯವರು ಅಥವಾ ಮತ್ತೊಂದು ಯಾರು ಬಂದು ಇಲ್ಲಿ ನಮ್ಗೆ ಆಶ್ವಾಸನೆ ಕೊಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಹತ್ತು ದಿವಸದೊಳಗೆ ಧಾರವಾಡ ಹೈಕೋರ್ಟ್ಗೆ ರಿಟ್ ನಾನೇ ಫೈಲ್ ಮಾಡ್ತೇನೆ, ನಾನೇ ಅರ್ಜಿದಾರ ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ನಾನೇ ರಿಟ್ ಫೈಲ್ ಮಾಡ್ತೇನೆ. ಧನ್ಯವಾದಗಳು.
ಪ್ರತಿಭಟನಾ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಶ್ರೀಕೃಷ್ಣ ಕಾಂಪರ್ ಮತ್ತು ಆರ್ಎನ್ಎಸ್ ಕಂಪನಿಯ ನಿತೇಶ್ ಶೆಟ್ಟಿ ಮಾತನಾಡಿ, ಈಗಾಗಲೇ ಶೇಕಡ ಎಂಬತ್ತೆರಡರಷ್ಟು ಮುಗಿದಿದೆ. ಕೇವಲ ಐದು ಕಿಲೋಮೀಟರ್ ಕಾಮಗಾರಿ ಬಾಕಿ ಇದೆ. ಇಪ್ಪತ್ತು ದಿನದಲ್ಲಿ ಘಟ್ಟದ ಮೇಲ್ಭಾಗದಲ್ಲಿನ ಕಾಮಗಾರಿ ಪೂರ್ಣಗೊಳಿಸುತ್ತೇವೆ. ಏಪ್ರಿಲ್ ಅಂತ್ಯದೊಳಗೆ ಎಲ್ಲಾ ಕಾಮಗಾರಿ ಪೂರ್ಣಗೊಳಿಸುತ್ತೇವೆ ಎಂದ ಬಳಿಕ ಪ್ರತಿಭಟನೆ ಶಾಂತರೂಪ ತಾಳಿದೆ.
ಆ, ಇವತ್ತಿನ ದಿವಸ ಕುಮಟಾ-ಶಿರಸಿ ರಾಷ್ಟ್ರೀಯ ಹೆದ್ದಾರಿ ಅವ್ಯವಸ್ಥೆಯ ಕುರಿತು ಹಾಗೂ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಸಾರ್ವಜನಿಕರು ಇವತ್ತು ರಾಸ್ತಾರೋಕೋ ಮಾಡುವ ಮುಖಾಂತರ ತಮ್ಮ ಪ್ರತಿಭಟನೆಯನ್ನು ಮಾಡಿದರು. ಆ ದಿಶೆಯಲ್ಲಿ ಇವತ್ತು ನಾನು ಬಂದು ಅವರ ಬೇಡಿಕೆಯನ್ನು ಆಲಿಸಿದ್ದೇವೆ. ಅವರು ಹೇಳುವ ಪ್ರಕಾರ ಸಾರ್ವಜನಿಕರಿಗೆ ಓಡಾಟ ಮಾಡಲಿಕ್ಕೆ K S R T C ಬಸ್ಗಳು ಇಲ್ಲದಿದ್ದರಿಂದ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವರು ಕನಿಷ್ಠ ಒಂದು ಮಾರ್ನಿಂಗ್ ಒಂದು ಎರಡು ಬಸ್ಸುಗಳನ್ನು, ಸಾಯಂಕಾಲ ಒಂದು ಎರಡು ಬಸ್ಸುಗಳನ್ನು ಈಗ ತುರ್ತಾಗಿ ಬಿಡಲಿಕ್ಕೆ ನಮ್ಮ ಹತ್ರ ವಿನಂತಿ ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ಮಾನ್ಯ ಸಹಾಯಕ ಆಯುಕ್ತರು ಬಂದಂಥದ್ದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಿ, ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಿ, ಆ, ನಾವು ಕೂಡಲೇ ಇವರು ಏನು ಬೇಡಿಕೆ ಹೇಳಿದ್ದಾರೆ ಆ ಬೇಡಿಕೆಯನ್ನು ಈಡೇರಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಎರಡನೇದಾಗಿ, ಈಗಾಗಲೇ ಘಾಟ್ ಸೆಕ್ಷನ್ ವರ್ಕು ಡಿಸೆಂಬರ್ ಇಪ್ಪತ್ತರೊಳಗೆ ಅವರು ಕಂಪ್ಲೀಟ್ ಆಗುತ್ತೆ. ಘಾಟ್ ಸೆಕ್ಷನ್ ವರ್ಕ್ ಮುಗಿದ ನಂತರದಲ್ಲಿ ನಾವು ಪೂರ್ತಿ ಪ್ರಮಾಣದಲ್ಲಿ ಬಸ್ಸನ್ನು ಬಿಡೋ ಸಂಬಂಧ K S R T C ಜೊತೆ ಆ, ಸಭೆಯನ್ನು ನಾವು ಮಾಡಿಸ್ತೇವೆ ಮತ್ತು ಬಸ್ಗಳ ಓಡಾಟಕ್ಕೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಕ್ರಮವನ್ನು ಜರುಗಿಸಲಿಕ್ಕೆ ನಾವು ಕ್ರಮವನ್ನು ಜರುಗಿಸ್ತೇವೆ. ವರ್ಕು ಇನ್ಕಂಪ್ಲೀಟ್, ಇನ್ನೂ ಐದು ಕಿಲೋಮೀಟರ್ ವರ್ಕ್ ಇದೆ ಅಂತೇಳಿ ಆರ್ ಎನ್ ಎಸ್ ಅವರು ನಮಗೆ ಹೇಳ್ತಾ ಇದ್ದಾರೆ. ಈಗ ಘಾಟ್ ಸೆಕ್ಷನ್ ಮುಗೀತು ಅಂತಂದರೆ ನಮ್ಮ ಘಾಟ್ ಕೆಳಗಡೆ ಅಷ್ಟೇ ನಮ್ಮ ವರ್ಕ್ ಪೆಂಡಿಂಗ್. ಘಾಟ್ ಅಪ್ಪರ್ ಘಾಟಲ್ಲಿ ಆಲ್ಮೋಸ್ಟ್ ಎಲ್ಲ ವರ್ಕ್ಗಳು ಕೂಡ ಆರ್ ಎನ್ ಎಸ್ ಇಂದ ಕಂಪ್ಲೀಟ್ ಆಗಿದೆ. ನಮ್ಮ ಘಾಟ್ ಕೆಳಗಡೆ ಸಹ ವರ್ಕ್ಗಳು ಪೆಂಡಿಂಗ್ ಇರೋದ್ರಿಂದ ಅದನ್ನು ಶೀಘ್ರವಾಗಿ ಅವರಿಗೆ ನಾವು ಮುಕ್ತಾಯಗೊಳಿಸಲಿಕ್ಕೆ ಈಗಾಗಲೇ ಹೇಳಿದ್ದೀವಿ. ಕಳೆದ ಎರಡು ಸಭೆಗಳನ್ನು ಪ್ರತಿ ತಿಂಗಳ ಮ- ಶಾಸಕರ ಅಧ್ಯಕ್ಷತೆಯಲ್ಲಿ, మన ಸ- ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಕೂಡ ಪ್ರತಿ ತಿಂಗಳ ಸಭೆಗಳನ್ನು ಮಾಡಿಕೊಂಡು ಆರ್ ಎನ್ ಎಸ್ ಅವರನ್ನು ಕರೆದುಕೊಂಡು, ಅದರ ನಂತರ ಎನ್ ಎಚ್ ಐ ಪ್ರಾಧಿಕಾರದವರನ್ನು ಕೂಡ ಕರೆದು ಸಭೆಯನ್ನು ಕೂಡ ಮಾಡಿದ್ದೀವಿ. ಅತಿ ಶೀಘ್ರಗತಿಯಲ್ಲಿ ಈ ಕೆಲಸವನ್ನು ತಾವು ತ್ವರಿತಗತಿಯಲ್ಲಿ ಮುಗಿಸಬೇಕು ಮತ್ತು ಸಾರ್ವಜನಿಕರಿಗೆ ಯಾವುದೇ ಸಂಚಾರಕ್ಕೆ ಯಾವುದೇ ತೊಂದರೆ ಆಗಬಾರ್ದು ಹೇಳೋ ದೃಷ್ಟಿಯಲ್ಲಿ ಕೂಡಲೇ ಕಾಮಗಾರಿಯನ್ನು ಮಾಡಲಿಕ್ಕೆ ಹೇಳಿದ್ದೇವೆ. ಇನ್ನೊಂದು, ಶಿರಸಿ ಜಾತ್ರೆ ಕೂಡ ಆಗಮಿಸ್ತಾ ಇದೆ. ಮಾರ್ಚ್ ತಿಂಗಳಲ್ಲಿ, ಫೆಬ್ರವರಿ ಎಂಡ್ ಮಾರ್ಚಲ್ಲಿ ಶಿರಸಿ ಜಾತ್ರೆ ಕೂಡ ಆಗಮಿಸುತ್ತೆ. ಆ ಸಮಯದಲ್ಲಿ ಪೂರ್ತಿಯಾಗಿ ಬಸ್ ಸಂಚಾರ ಇರೋ ಹಾಗೆ ನಾವು ನೋಡ್ಕೊಳ್ತೇವೆ.
ಪ್ರತಿಭಟನೆಯಲ್ಲಿ ಡಬ್ಲ್ಯೂಎಚ್ಆರ್ ಆರ್ ಕೆ ಫೌಂಡೇಶನ್ ವಿಶ್ವ ಮಾನವ ಹಕ್ಕುಗಳ ತಾಲೂಕು ಅಧ್ಯಕ್ಷ ಮಹೇಂದ್ರ ನಾಯ್ಕ್, ಪ್ರಮುಖರಾದ ಜಿಎನ್ ಗೌಡ, ಹೊನ್ನಾವರ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಬಾಲಕೃಷ್ಣ ನಾಯ್ಕ್, ಬಿಜೆಪಿ ಮುಖಂಡ ಎಂಜಿ ಭಟ್, ಕರ್ನಾಟಕ ಜೈ ಭೀಮಾ ಸೇನೆ ರಾಜ್ಯ ಕೋಶಾಧ್ಯಕ್ಷ ತಿಮ್ಮಪ್ಪ ರಾಮ ಮುಕ್ರಿ, ಜಿಲ್ಲಾಧ್ಯಕ್ಷತೆ ಸವಿತಾ ಮುಕ್ರಿ, ಇರ್ಷಾದ್ ಶೇಖ್, ಮಿರ್ಜಾನ್, ಪುಷ್ಪಾ ನಾಯ್ಕ್, ರಾಘು ಅಂಬಿಗ, ದತ್ತು ಭಂಡಾರಿ, ಬಲೇಂದ್ರ ಗೌಡ, ರಾಜೇಶ್ ನಾಯ್ಕ್, ಪಾಂಡು ಪಟ್ಗಾರ್ ಸೇರಿದಂತೆ ವಿವಿಧ ಸಂಘಟನೆ ಮತ್ತು ನೂರಾರು ಜನರು ಪಾಲ್ಗೊಂಡಿದ್ದರು. Canara plus news, Kumta.